ರಾಜ್ಯದಲ್ಲಿ ಪಾಕಿಸ್ತಾನ ಅಥವಾ ತಾಲಿಬಾನ್ ಸರ್ಕಾರ ಇದೆ. ಮದ್ದೂರಿನಲ್ಲಿ ಮಾಜಿ ಸಚಿವ ರೇಣುಕಾ ಅವರು ಈ ರೀತಿಯ ವಾಗ್ದಾಳಿ ನಡೆಸಿದ್ದಾರೆ. ಪಾಕಿಸ್ತಾನ ಅಥವಾ ತಾಲಿಬಾನ್ ಸರ್ಕಾರ ಇದೆ ಅಂತ. ಗಣೇಶನ ಮೆರವಣಿಗೆಯಲ್ಲಿ ಕಲ್ಲೆಸೆಯುವವರು ಶಾಂತಿ ದೂತರ? ಪಾಕ್ಗೆ ಹೋಗಿ ಅಂತ ಭಾರತದ ಪರ ಘೋಷಣೆ ಕೂಗಿದ್ರೆ ಸುಮ್ನಿರ್ತಾರಾ? ಭಾರತ್ ಮಾತಾ ಕಿ ಜೈ ಅಂದ್ರೆ ಕೇಸ್ ಹಾಕ್ತಾರೆ, ಪಾಕಿಸ್ತಾನಕ್ಕೆ ಜೈ ಅಂದವ್ರನ್ನ ಬ್ರದರ್ ಅಂತಾರೆ. ಸಿಎಂ ಡಿಸಿಎಂ ಹುಟ್ಟಿದ ಧರ್ಮಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿರೋರು ತಾಲಿಬಾನ್ ಸರ್ಕಾರ ಅಂತ ವಾಗ್ದಾಳಿ ನಡೆಸಿದ್ದಾರೆ ರೇಣುಕಾಚಾರ್ಯ. ಓಕೆ, ಕಲ್ಲೆಸೆಯುವವ್ರನ್ನ, ಬೆಂಕಿ ಹಚ್ಚೋರ್ನ, ಬಾಂಬ್ ಹಾಕೋರ್ನ ಬ್ರದರ್ ಅಂತ ಕರಿತೀರಿ, ಪಾಕಿಸ್ತಾನಕ್ಕೆ ಜೈ ಅಂದವ್ರಿಗೆ ರಕ್ಷಣೆ ಕೊಡ್ತೀರಿ, ಅದೇ ಭಾರತ್ ಮಾತಕ್ಕೆ ಜೈ ಅನ್ನೋರ ಮೇಲೆ ಕೇಸನ್ನ ನೀವು ಹಾಕ್ತೀರಿ ಅಂತ ಕಾಲೆಳೆದಿದ್ದಾರೆ. ಕಾಂಗ್ರೆಸ್ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ, ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ ರೇಣುಕಾಚಾರ್ಯ ಅವರು. ಮದ್ದೂರಿನಲ್ಲಾಗಿದ್ದಂತಹ ಘಟನೆಗೆ ಸಂಬಂಧಪಟ್ಟಂತೆ ಅವರು ಕೊಟ್ಟಿರೋ ಪ್ರತಿಕ್ರಿಯೆ ಇದು. ರಾಜ್ಯದಲ್ಲಿ ಪಾಕಿಸ್ತಾನ ಅಥವಾ ತಾಲಿಬಾನ್ ಸರ್ಕಾರ ಇದೆ ಅಂತ ನಮಗನ್ನಿಸ್ತಾ ಇದೆ. ಹುಟ್ಟಿರುವ ಧರ್ಮಕ್ಕೆ ನೀವು ಅಪಮಾನ ಮಾಡ್ತಾ ಇದ್ದೀರಿ, ಬೇರೆಯವರನ್ನ ಓಲೈಸೋಕ್ಕೋಸ್ಕರ, ತುಷ್ಟೀಕರಣಕ್ಕೋಸ್ಕರ ನಮ್ಮ ಧರ್ಮದವರನ್ನ ಹೀಯಾಳಿಸ್ತಾ ಇದ್ದೀರಿ. ಮತ್ತೊಂದು ಹುಟ್ಟಿದ ಧರ್ಮಕ್ಕಿಂತ ಮತ್ತೊಂದು ಧರ್ಮವನ್ನ ತುಷ್ಟೀಕರಣ ಮಾಡೋದೇ ದೊಡ್ಡದಾಗೋಯ್ತಾ ನಿಮ್ಗೆ, ಹೆಚ್ಚಾಗೋಯ್ತಾ ಅಂತ ಪ್ರಶ್ನೆ.
ಶಾಂತ ಮದ್ದೂರಿನಲ್ಲಿ ಬಹಳ ಶಾಂತ ರೀತಿಯಿಂದ ಗಣೇಶನ ಉತ್ಸವ ನಡೆಯುವ ಸಂದರ್ಭದಲ್ಲಿ ಕೆಲವು ದೇಶದ್ರೋಹಿಗಳು, ದುಷ್ಕರ್ಮಿಗಳು, ಇದು ಒಳಸಂಚು ನಡೆಯುವ ಸಂದರ್ಭದಲ್ಲಿ ಕಲ್ಲೆಸೆಯುವುದು ಇದು ಅಕ್ಷಮ್ಯ ಅಪರಾಧ. ಅಂದ್ರೆ ಒಳಸಂಚು. ಒಂದು ವಾರದ ಮುಂಚೆ ಅವರು ವೆಲ್ ಪ್ರೀಪ್ಲಾನ್ಡ್ ಮಾಡಿ ಒಂದು ಕಾರ್ಯಸೂಚನೆಯನ್ನು ರೂಪಿಸಿ ಕಲ್ಲುಗಳನ್ನು, ಮಾರಕಾಸ್ತ್ರಗಳನ್ನು ಸಂಗ್ರಹಿಸಿ ಗಣೇಶನ ಪ್ರತಿಮೆ ಮೇಲೆ, ಡಿಜೆ ಮೇಲೆ ಕಲ್ಲೆಸಿದ್ದಾರೆ ಅಂದ್ರೆ ಇವರಿಗೆ ಧೈರ್ಯ ಎಷ್ಟು ಅಂದರೆ ಹಿಂದೂಗಳು ಸಂಘರ್ಷ ಮಾಡಲ್ಲ, ಸಾಮರಸ್ಯ.
ಹಾಗಾಗಿ ಇವ್ರಿಗೆ ಏನಾಗಿದೆ ಅಂದ್ರೆ ಕೆಲವು ದುಷ್ಕರ್ಮಿಗಳು ಕರಗತ ಮಾಡ್ಕೊಂಡ್ಬಿಡ್ತಾರೆ. ಇದಕ್ಕೆ ನೇರ ಹೊಣೆ ಈ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ನೇರ ಹೊಣೆ. ನಾನು ಕೇಳ್ತೀನಿ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳು ಈದ್ ಮಿಲಾದ್ ಕಾರ್ಯಕ್ರಮದಲ್ಲಿ ಅರಮನೆ ಆವರಣದಲ್ಲಿ ಪಾಲ್ಗೊಂಡಂಥ ಸಂದರ್ಭದಲ್ಲಿ ಕೆಲವು ಮೌಲ್ಯಗಳು ಅವ್ರ ಸಮಾಜದ ಜೊತೆಗೆ ಅವರನ್ನ ಶಾಂತಿ ದೂತರು ಅಂತ ಹೇಳಿದ್ರು. ಅಂದ್ರೆ ಕಲ್ಲಿಸಿಯವರು ನಿಮ್ಮ ಕಣ್ಣಿಗೆ ಶಾಂತಿ ದೂತರ?